ನಮಸ್ಕಾರ ಸ್ನೇಹಿತರೆ, ಈ ಹಸಿರು ಕಾಡಿನ ನಡುವೆ ನಾವು ಒಂದು ವಿಶೇಷ ಲೋಕಕ್ಕೆ ಬಂದಿದ್ದೇವೆ. ಅದು ಮಂಗಗಳ ಲೋಕ. ಇಲ್ಲಿ ಮಂಗಗಳು ಹೇಗೆ ತಮ್ಮ ಜೀವನವನ್ನು ನಡೆಸ್ತವೆ, ಹೇಗೆ ಓಡಾಡ್ತವೆ ಹಾಗೂ ಆಟವಾಡ್ತವೆ ಎಂಬುದನ್ನು ನೋಡೋಣ ಬನ್ನಿ. <laughs> ಈ ಸುಂದರ ದೃಶ್ಯವನ್ನು ನೋಡಿ. ನಮ್ಮ ಭೂಮಿಯ ಮೇಲೆ ಇರುವ ಕುಟುಂಬಗಳ ಹಾಗೆ ಕಾಡಿನಲ್ಲಿರುವ ಮಂಗಗಳಿಗೂ ಒಂದು ದೊಡ್ಡ ಕುಟುಂಬ ಇದೆ. ಇಲ್ಲಿ ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಸ್ಥಾನ ಇದೆ. ದೊಡ್ಡವರು ಚಿಕ್ಕವರನ್ನು ನೋಡಿಕೊಳ್ತಾರೆ. ಅಮ್ಮನ ಬಳಿ ಎಷ್ಟು ಖುಷಿಯಾಗಿ ಕುಳಿತಿವೆ ನೋಡಿ ಈ ಮರಿಗಳು. ಅಲ್ದಿದ್ರೆ ಈ ಮಂಗಗಳು ಹೀಗೆ ಕುಳಿತಲ್ಲೇ ಕುಳಿತುಕೊಳ್ಳುವುದಿಲ್ಲ, ಅದು ಕೂಡ ಕ್ಯಾಮರಾ ಮುಂದೆ. ಇವತ್ತು ಯಾಕೋ ಕ್ಯಾಮರಾ ಮುಂದೆ ಒಳ್ಳೆ ಫೋಸ್ ಕೊಡುವ ರೀತಿಯಲ್ಲಿ ಒಟ್ಟಾಗಿ ಕುಳಿತಿವೆ. ಅದು ನನ್ನ ಅದೃಷ್ಟವಾಗಿರ್ಬೋದು, ವೀಕ್ಷಕರಾದ ನಿಮ್ಮ ಅದೃಷ್ಟವೂ ಕೂಡ ಆಗಿರ್ಬೋದು ಅಂತ ಅನಿಸುತ್ತೆ. ಹೀಗೆ ಜೊತೆಗೆ ಇರುವಾಗ ಮಧ್ಯೆ ಮಧ್ಯೆ ಪರಸ್ಪರ ಕೀಟ್ಲೆ ಮಾಡ್ತಾ ಇರ್ತವೆ. ಅದೆಲ್ಲ ನೋಡಲಿಕ್ಕೆ ನನಗೊಂದು ಕಣ್ಣಿಗೆ ತುಂಬ ಹಬ್ಬದ ರೀತಿಯಲ್ಲಿ ಆಗ್ತದೆ. ಅಂದರೆ ಒಂಥರ ಖುಷಿ ಇರುತ್ತೆ ನೋಡಲಿಕ್ಕೆ. ತಮಾಷೆನೂ ಹೌದು, ಅಂದರೆ ಒಂದು ಮಕ್ಕಳಾಟ ಥರ ಅವರದ್ದು ಎಲ್ಲ ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ, ಮನಸ್ಸಿಗೆ ತುಂಬ ಆನಂದ ಆಗ್ತದೆ. ಅವುಗಳು ಹೀಗೆ ನೋಡ್ತಾ ಇರುವಂಥದ್ದು, ಇವನು ಏನು ಯಾವುದೋ ಒಂದು ಸಾಮಗ್ರಿ ತೆಗೆದುಕೊಂಡು ಏನು ಮಾಡ್ತಾ ಇರುವಂಥದ್ದು ಅಂತ ಈ ಕ್ಯಾಮರಾ ನೋಡುವಾಗ ಅವರಿಗೆ ಏನೋ ಅನಿಸೋದು, ಒಂಥರ ಭಯ ಕೂಡ ಇರ್ಬೋದು ಅವರಿಗೆ ಒಳಗೊಳಗೆ. ಯಾಕೆಂದರೆ ನಮ್ಮನ್ನೇನಾದರೂ ಅಟ್ಯಾಕ್ ಮಾಡಲಿಕ್ಕೆ ಬರೋದಾಗಿರ್ಬೋದಾ ಅಂತ ಒಂದು ರೀತಿಯ ಸಂಶಯ, ಗೊಂದಲದ ಮನಸ್ಥಿತಿ ಇರ್ತವೆ. ಅವುಗಳ ಮುಖ ಮತ್ತು ಬಾಡಿ ಲ್ಯಾಂಗ್ವೇಜ್ ನೋಡುವಾಗ ಅರ್ಥ ಆಗುತ್ತೆ. ಅದಕ್ಕೆ ಅವರು ಪದೇ ಪದೇ ನಮ್ಮನ್ನು ತದೇಕ ದೃಷ್ಟಿಯಿಂದ ನೋಡುದು ಮತ್ತು ಸ್ವಲ್ಪ ಹಿಂದೇಟು ಹಾಕ್ತಾ ಇರುವಂಥದ್ದು, ಏನಾದರೂ ಅಟ್ಯಾಕ್ ಮಾಡಲಿಕ್ಕೆ ಬರುವಂಥದ್ದಾಗಿರ್ಬೋದಾ, ಅದು ಏನದು, ಆ ಕ್ಯಾಮರಾ ಅಂದರೆ ಏನು ಅಂತ ಅವ್ರಿಗೆ ಗೊತ್ತಿಲ್ಲವಲ್ಲ. ಅವ್ರು ನೋಡ್ತಾ ಇರುವಂಥದ್ದು ಏನದು, ಒಂದು ವಿಶೇಷ ಸಾಮಗ್ರಿಯನ್ನು ಹೀಗೆ ಒಂದು ಹಿಡಿದು ನೋಡುವಂಥದ್ದು ಏನಪ್ಪ ಅಂತ ಒಂದು ಕುತೂಹಲವೂ ಕೂಡ ಇದೆ ಅವರಿಗೆ. ಕುತೂಹಲ, ಗೊಂದಲ, ಭಯ ಈ ಎಲ್ಲ ಮಿಶ್ರಿತವಾದಂತಹ ಸ್ವರೂಪದ ರೀತಿಯ ದೃಷ್ಟಿಯನ್ನು ಅವರ ಮುಖದಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಹೀಗೆ ಒಟ್ಟಾಗಿ ಮಂಗಗಳನ್ನು ನೋಡುವಾಗ ನಮಗೆ ಆನಿಮಲ್ ಪ್ಲಾನೆಟ್ ಚಾನೆಲ್ನೆಲ್ಲ ನೋಡಿದ ನೆನಪಾಗ್ತದೆ.
ಇವೊಬ್ಬ ಆಗಿನ್ಲೇ ಒಂದು ಅಂಗಿನೂ ಇಲ್ಲ ಚಡ್ಡಿನೂ ಇಲ್ಲ, ಯಾವುದು ಹಾಕದೆ ಹೀಗೆ ನ್ಯಾಕಡಾಗಿ ಕೂತ್ಕೊಂಡು ನೋಡ್ತಾ ಇದ್ದಾನೆ. ಸೊ ಫನ್ನಿ ಯಾರು. ನೋಡಿ ನೋಡಿ ನೋಡಿ, ಇಲ್ಲಿ ಎರಡು ಮಂಗಗಳು ಫೈಟ್ ಮಾಡ್ತಾ ಇವೆ. ಅಣ್ಣ ತಮ್ಮನ ದಾಯಾದಿ ಕಲಹ ಇನ್ನು ಬೇರೆ ಏನಾದರೂ ಯಾರಿಗೆ ಗೊತ್ತು ಅಂತ. ಇವರು ಆಸ್ತಿಗಾಗಿ ಆಗಿರ್ಲಿಕ್ಕಿಲ್ಲ ಕಲಹ ಮಾಡೋದು, ಏನಾದರೂ ಹಣ್ಣಿಗಾಗಿ ಮತ್ತಾಗಿರ್ಬೋದು. ನೋಡಿ, ನಮ್ಮ ಮನುಷ್ಯರಾದರೆ ಈಗ ಒಂದು 10 ಹೆಜ್ಜೆ ಇಡಲಿಕ್ಕೆ ನಡೆದಾಡಲಿಕ್ಕೆ ಇಷ್ಟೊಂದು ಕಷ್ಟಪಡ್ತಾರೆ, ಅಥವಾ ಅಯ್ಯೋ ರಾಮ ಅಂತ ಹೇಳ್ತಾರೆ. ಆದರೆ ನೋಡಿ, ಮಂಗಗಳು ಮರದ ಮೇಲೆ ನಡೆಯೋದು ಮಾತ್ರ ಅಲ್ಲ, ಮರದಿಂದ ಮರಕ್ಕೆ ಜಿಗಿತಾ ಇರ್ತಾರೆ ಏರಲ್ಲಿ. ಅವರ ಫಿಟ್ನೆಸ್ ಅಂತೂ ತುಂಬ ಸೂಪರ್ ಆಗಿದೆ. ಯಾಕಂದರೆ ಅಷ್ಟೊಂದು ಫಿಟ್ನೆಸ್ ಇಲ್ಲದೆ ಹಾಗೆ ಹಾರಲಿಕ್ಕೆ ಜಂಪ್ ಮಾಡಲಿಕ್ಕೆಲ್ಲ ಸಾಧ್ಯ ಇಲ್ಲ. ಅವರ ಫಿಟ್ನೆಸ್ ಟೆಸ್ಟ್ ಕೂಡ ಆಗಿರ್ಬೋದು ಹಾಗೆ ಜಂಪ್ ಮಾಡುವಂಥದ್ದು. <laughs> ಹಾಗೆ ನನಗೆ ಹೊತ್ತಾಯ್ತು, ಇನ್ನು ಹೊರಡುದು. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಕಾಡಿನಲ್ಲಿ ಬಂದು ನಾನು ನಿಮ್ಮನ್ನೀಗ ಮಂಗಗಳ ಲೋಕಕ್ಕೆ ನಾನು ಕರೆದುಕೊಂಡು ಹೋದದ್ದನ್ನು ನಿಮಗೂ ಕೂಡ ನೋಡಿ ಖುಷಿ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇಂತಹ ಪ್ರಾಣಿಗಳನ್ನೆಲ್ಲ ನಾವು ರಕ್ಷಿಸಬೇಕು. ಇವುಗಳನ್ನೆಲ್ಲ ವಿನಾಕಾರಣ ಅವುಗಳಿಗೆ ಕೀಟ್ಲೆ ಮಾಡೋದು, ಉಪದ್ರ ಮಾಡೋದೆಲ್ಲ ಮಾಡಬಾರ್ದು. ಕೆಲವರೆಲ್ಲ ಸುಖ ಸುಮ್ಮನೆ ಕಲ್ಲೆಲ್ಲ ಎಸ್ತಾರೆ, ಆ ಥರ ಎಲ್ಲ ಮಾಡಬಾರ್ದು, ಅದೆಲ್ಲ ಒಳ್ಳೆಯದಲ್ಲ. ಅವ್ರಿಗೂ ಕೂಡ ಜೀವಿಸಲಿಕ್ಕೆ ಹಕ್ಕಿದೆ, ಅವರ ಹಕ್ಕುಗಳನ್ನು ಕೂಡ ನಾವು ಗೌರವಿಸಬೇಕು. ಹಾಗಿರುವಾಗ ನಾವು ಅವರನ್ನು ಒಳ್ಳೆಯ ರೀತಿಯಲ್ಲಿ ನೋಡಬೇಕು. ಹಾಗೂ ನಿಮ್ಮನ್ನು ಈ ರೀತಿ ನನಗೆ ಒಂದು ಏನು ಮಂಗಗಳ ದೃಶ್ಯಗಳನ್ನು ತೋರಿಸಲಿಕ್ಕೆ ಆ ಮಂಗಗಳು ಕೂಡ ಒಳ್ಳೆಯ ಸಹಕಾರ ಕೊಟ್ಟ ರೀತಿಯಲ್ಲಿ ಅವುಗಳು ವರ್ತಿಸಿದವು. ಅವುಗಳ ವರ್ತನೆಯಿಂದ ನಿಮಗೆ ಗೊತ್ತಾಗಿರ್ಬೋದು, ಫಸ್ಟ್ನ ಕೆಲವು ಸಮಯದಲ್ಲಿ ಅವರು ಹತ್ತಿರದಲ್ಲಿ ಕ್ಯಾಮರಾಕ್ಕೆ ಫೋರ್ಸ್ ಮಾಡಿ ಚಂದಕ್ಕೆ ಕೂತ್ಕೊಂಡಿದ್ರು. ತುಂಬ ಖುಷಿ ಆಯಿತು ನನಗೆ ಅದನ್ನೆಲ್ಲ ನೋಡಿ. ಹಾಗೆ ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯವಾಗಿ ಮತ್ತೆ ಬರ್ತೇನೆ. ಹಾಗೆ ನನ್ನ ಜೊತೆ ಈ ಕಾಡಿನಲ್ಲಿ ಮಂಗಗಳ ದೃಶ್ಯಗಳ ಲೋಕಕ್ಕೆಲ್ಲ ಬಂದಂತಹ ವೀಕ್ಷಕರೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎಲ್ರಿಗೂ ವಂದನೆಗಳು.